ಹಾಯ್ ಹಲೋ ಎವ್ರಿವಾನ್, ಹೇಗಿದ್ದೀರಾ? ಮತ್ತು ನಾನು ರಾಜಿ ಬಂದಿದ್ದೀನಿ. ಮತ್ತು ಇವತ್ತೊಂದು ಅಡುಗೆ ತಂದಿದ್ದೀನಿ, ನಿಮಗೆಲ್ಲ ಮಾಡಿ ತೋರಿಸೋಣ ಅಂತ. ಇವತ್ತು ಮಜ್ಜಿಗೆ ಸಾರು ಮತ್ತು ಬ್ರ್ಯಾಕೆಟಲ್ಲಿ ಮೊಸರು ಸಾರು ಟು ಇನ್ ಒನ್ ಮಾಡ್ಕೊಳ್ಬೋದು. ಇದು ತುಂಬ ಚೆನ್ನಾಗಿರುತ್ತೆ, ಬೇಗ ಆಗುತ್ತೆ. ಆಫೀಸಿಂದ ಬಂದಾಗ ದಿಢೀರಂತ ಏನಾದರೂ ಮಾಡ್ಕೊಬೇಕು ಅನ್ನೋ ಟೈಮಲ್ಲಿ ಇದನ್ನು ಮಾಡ್ಕೊಳ್ಬೋದು. ಹೊರಗಡೆ ಹೋಗಿ ಬಂದಾಗ ಮತ್ತು ಟ್ರಾವೆಲ್ ಮಾಡಿ ಬಂದಿರ್ತೀರಿ, ಏನಾದರೂ ಲೈಟ್ ಫುಡ್ ಬೇಕು ಅಂದಾಗ ಇದನ್ನು ಮಾಡ್ಕೊಬೋದು. ಬೇಗನೂ ಆಗುತ್ತೆ, ಚೆನ್ನಾಗೂ ಇರುತ್ತೆ. ನೋಡಿ, ಬಾಣಲೆ, ಚಿಕ್ಕ ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ ಹಸಿಮೆಣ್ಸಿನ್ಕಾಯಿ ಒಂದು ಹತ್ತರಿಂದ ಹನ್ನೆರಡು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಇದನ್ನು ಫ್ರೈ ಮಾಡ್ಕೊಬೇಕು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು. ಹೀಗೆ ಚೆನ್ನಾಗಿ ಸ್ವಲ್ಪ ಕೈ ಆಡಿಸ್ತಾ ಅದು ಕಲರ್ ಚೇಂಜ್ ಆಗುತ್ತೆ, ಅದು ಸಿಡಿಯುತ್ತೆ. ಒಂದು ಸ್ವಲ್ಪ ಹುಷಾರಾಗಿರಿ, ಮೆಣಸಿನ್ಕಾಯಿ ಅಲ್ವಾ, ನೀರಿರುತ್ತೆ, ನೀರಿನ ಅಂಶ ಅದು ಅದು ಹೊಡ್ಕೊಳ್ಳುತ್ತೆ. ಆ ಟೈಮಲ್ಲಿ ಸಿಡಿಯುತ್ತೆ ನೋಡಿ. ಆ ಥರ ಸ್ಕಿನ್ನೆಲ್ಲನೂ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಮೆಣಸಿನ್ಕಾಯ್ದು. ಈಗ ಎಣ್ಣೆಲಿ ಹುರಿಯೋದ್ರಿಂದ ಗ್ಯಾಸ್ಟ್ರಿಕ್ ಆಗಲ್ಲ ಅಂತ ಡೈರೆಕ್ಟಾಗೂ ಸಹ ಹಾಕ್ಕೊಳ್ಬೋದು. ಸ್ವಲ್ಪ ಫ್ರೈ ಮಾಡಿ ಹಾಕಿದ್ರೆ ಆ್ಯಸಿಡಿಟಿ ಆಗೋದಿಲ್ಲ ಅನ್ನೋದಕ್ಕೋಸ್ಕರ ನಾನು ಮೆಣಸಿನ್ಕಾಯಿ ಯೂಸ್ ಮಾಡುವಾಗ ಸ್ವಲ್ಪ ಫ್ರೈ ಮಾಡಿನೇ ನಾನು ಯೂಸ್ ಮಾಡೋದು. ಈಗ ಒಂದು ಸ್ವಲ್ಪ ತೆಂಗಿನಕಾಯಿ ಇಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈಗ ನೋಡಿ, ನಾನು ಹುರ್ಗಡ್ಲೆ ಇಟ್ಕೊಂಡಿದ್ದೀನಿ ಒಂದು ಸ್ಪೂನು, ಮೆಣಸು ಮತ್ತು ಜೀರಿಗೆ, ಒಂದು ಎರಡು ಕಾಳು ಮೆಂತ್ಯ ಕಾಳು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪೌಡ್ರ್ ಮಾಡ್ಕೊಂಡಿದ್ದೀನಿ ಜಾರಲ್ಲಿ ಸ್ವಲ್ಪ. ಅದೇ ಇದರೊಳಗೆ ನಾನು ಒಂದು ಒಂದೂವರೆ ಸ್ಪೂನ್ ಆಗೋಷ್ಟು ಅಕ್ಕಿ ನೆನೆಸಿಟ್ಕೊಂಡಿದ್ದೆ. ಆ ಅಕ್ಕಿ ನೀರು ಬಗ್ಗಿಸಿ ಆ ಅಕ್ಕಿನೂ ಸಹ ರುಬ್ಬೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಈಗ ಮೆಣಸಿನ್ಕಾಯಿನೂ ನೋಡಿ ಹುರ್ಕೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಈಗ ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೊಬೇಕಾಗತ್ತೆ. ಚೆನ್ನಾಗಿ ಪೇಸ್ಟ್ ಮಾಡಬೇಕು, ನೈಸಾಗಿ ರುಬ್ಬಬೇಕಿದು. ಮತ್ತು ಇಲ್ಲಿ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಸ್ವಲ್ಪ ಫೈನ್ ಪೇಸ್ಟ್ ಆದಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಜೊತೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಗ್ರೈಂಡ್ ಮಾಡ್ಕೊಬೇಕು. ಹೀಗೆ ಚೆನ್ನಾಗಿ ಫೈನ್ ಪೇಸ್ಟ್ ಆಗಬೇಕು. ಚೆನ್ನಾಗಿ ನುಣ್ಣಗೆ ರುಬ್ಬಿದಷ್ಟು ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಕ್ಕಿ ಹಾಕಿರ್ತೀರಲ್ವ, ಅದರಿಂದ ಸ್ವಲ್ಪ ತರಿ ತರಿ ಬಿಟ್ಕೊಂಬಿಡತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ರುಬ್ಕೊಳ್ಬೇಕು. ಈಗ ಪ್ಯಾನ್ ಇಟ್ಟಿದ್ದೀನಿ, ಫ್ರೈ ಮಾಡ್ಕೊಳ್ಳೋಣ ಮಸಾಲೆ ಎಲ್ಲನೂ. ಈಗ ನೋಡಿ, ಇದಕ್ಕೆ ಎಣ್ಣೆ ಹಾಕಿದ್ದೀನಿ, ಒಂದು ಹಂಡ್ರೆಡ್ ಎಮ್ ಎಲ್ ಎಣ್ಣೆ ಹಾಕಿದ್ದೀನಿ. ಅದಕ್ಕೂ ಕಮ್ಮಿನೇ ಇದೆ. ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆ ಹಾಕ್ಕೊಳ್ಬೋದು. ಇಲ್ಲಿ ಚೆನ್ನಾಗಿ ಸ್ವಲ್ಪ ಕಡಲೆಬೇಳೆ ಫ್ರೈ ಆಗ್ತಿದ್ದಂಗೆ ನಾನಿಲ್ಲಿ ಜೀರಿಗೆನೂ ಹಾಕ್ತಿದ್ದೀನಿ ನೋಡಿ. ಒಂದು ಎರಡು ಕಾಳು ಹಾಕ್ಕೊಳ್ಳಿ ಸಾಕು. ಒಂದು ಚಿಟಿಕೆ ಅರಿಶಿನ, ಕಲರ್ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಮಜ್ಜಿಗೆ ಸಾರಲ್ವ ಮಾಡ್ತಾಯಿರೋದು, ಸ್ವಲ್ಪ ವೈಟಿಶೇ ಇರಲಿ ಅಂದ್ಬಿಟ್ಟು ಅರಿಶಿನ ತುಂಬ ಕಡಿಮೆ ಕ್ವಾಂಟಿಟಿಗೆ ಹಾಕಿದ್ದೀನಿ. ಅದರ ಜೊತೆಗೆ ಬೆಳ್ಳುಳ್ಳಿ ಹಾಕ್ತಿದ್ದೀನಿ ಜಜ್ಜಿ. ಒಂದೂವರೆ ಗಡ್ಡೆ ಆಗೋಷ್ಟು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡು ಸ್ವಲ್ಪ ಜಜ್ಜಿಬಿಟ್ಟು ಹಾಕಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ.
ಊಟ ಮಾಡುವಾಗ ಅನ್ನದ ಜೊತೆ ಸಿಕ್ಕಿದಾಗ. ಇಲ್ಲಿ ನೋಡಿ, ನಾನು ಒಂದು ಸ್ವಲ್ಪ ಹುರುಳಿಕಾಯಿ ಇತ್ತು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಬೋದು, ಇಲ್ಲಿದ್ರೆ ಇಲ್ಲ. ಇದಕ್ಕೆ ಬಾಳೆಕಾಯಿನೂ ಸಹ ಸಣ್ಣಗೆ ಸಹ ಹಚ್ಚಿ ಹಾಕ್ಬೋದು. ಯಾಕಂದರೆ ಬರೀ ಮಜ್ಜಿಗೆ ಅನ್ನ ತಿನ್ನೋದ್ರ ಜೊತೆಯಲ್ಲಿ ಒಂದೊಂಚೂರು ಏನಾದರೂ ಕಾಯಿ ಅದು ಅಂಥದ್ದು ಏನಾದರೂ ಸಿಕ್ಕಿದ್ರೆ ಕಾಳು ಆ ಥರ ಅದು ಹಾಕ್ಕೊಳ್ಬೋದು. ಕಡಲೆಕಾಳು ಹಾಕ್ಕೊಳ್ತಾರೆ ಕೆಲವರು. ಅದನ್ನು ನೆನೆಸ್ಬಿಟ್ಟು ಚೆನ್ನಾಗಿ ಕೂಗಿಸಿ ಕುಕ್ಕರಲ್ಲಿ ಅದನ್ನು ಕಾಳು ಬೆಂದಿರೋ ಕಾಳನ್ನ ಈ ಒಗ್ಗರಣೆಗೆ ಹಾಕಿ ಮಾಡ್ತಾರೆ. ಈಗ ಈರುಳ್ಳಿ, ಒಣಮೆಣ್ಸಿನಕಾಯಿ, ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಯಾವ ತರಕಾರಿ ಬೇಕಾದರೂ ಹಾಕ್ಕೊಳ್ಬೋದು. ಬೂದುಗುಂಬಳಕಾಯಿನೂ ಸಹ ಬೇಯಿಸ್ಬಿಟ್ಟು ಹಾಕ್ಕೊಳ್ಬೋದು, ಸೋರೆಕಾಯಿ ಹಾಕ್ಕೊಳ್ಬೋದು. ಆ ಥರ ಒಂಥರ ಒಂದೊಂದು ಇದ್ದರೆ ಮ ಕಾಯಿ ಇದ್ದರೆ ಅದು ಚೆನ್ನಾಗಿರುತ್ತೆ. ಅದು ಸೋರೆಕಾಯಿ ಅಂಥದ್ದೆಲ್ಲ ಹಾಕಿದ್ರೆ ಮಜ್ಜಿಗೆ ಹುಳಿ ಆಗಿಬಿಡುತ್ತೆ. ಸೊ ಕಾಳು ಹಾಕಿದ್ರೆ ಚೆನ್ನಾಗಿರುತ್ತೆ. ಕಡಲೆಕಾಳು, ಹೆಸ್ರು ಕಾಳು, ಈ ಥರ ಕಾಳು ಹಾಕಿದ್ರೆ ಚೆನ್ನಾಗಿರುತ್ತೆ. ಹುರುಳಿಕಾಳು, ಆಮೇಲೆ ಹುರುಳಿಕಾಯಿ ಹಾಕಿದ್ದೀನಿ ನಾನೀಗ. ಅದು ಒಂದು ಸ್ವಲ್ಪ ಬಟಾಣಿ ಟೆಕ್ಸ್ಚರೇ ಬರುತ್ತೆ ಕಟ್ ಮಾಡಿದಾಗ ಗುಂಡು ಗುಂಡಿಗೆ. ಸೊ ಬಟಾಣಿನೂ ಹಾಕ್ಕೊಬೋದು. ಹಸಿ ಬಟಾಣಿ ಇದ್ದರೆ ಅದನ್ನು ಸ್ವಲ್ಪ ಬೇಯಿಸ್ಬಿಟ್ಟು ಹೀಗೆ ಒಗ್ಗರಣೆಗೆ ಹಾಕ್ಕೊಡ್ಬೋದು, ಚೆನ್ನಾಗಿರುತ್ತೆ. ಮಧ್ಯ ಮಧ್ಯದಲ್ಲಿ ಅದು ಅನ್ನದ ಜೊತೆ ಸಿಗ್ತಾಯಿದ್ರೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಫ್ಲೇಮ್ ಕಮ್ಮಿ ಮಾಡ್ಕೊಳ್ಳಿ, ಯಾಕಂದರೆ ನಾನೀಗ ರುಬ್ಬಿರೋದನ್ನು ಹಾಕ್ತೀನಿ. ಏನಕ್ಕೆ ನಾನು ಫ್ಲೇಮ್ ಕಮ್ಮಿ ಮಾಡಿದ್ದೀನಿ ಅಂದರೆ, ನಾವು ಆ ರುಬ್ಬೋ ಟೈಮಲ್ಲಿ ಅಕ್ಕಿ ಹಾಕ್ಕೊಂಡಿದ್ದೀರಲ್ವ, ಅಕ್ಕಿ ಏನಾಗುತ್ತೆ, ತಳ ಹಿಡಿಯುತ್ತೆ, ತಳ ಹಿಡಿತಾ ಹೋಗುತ್ತೆ. ಅದಕ್ಕೋಸ್ಕರ ಗಟ್ಟಿ ಆಗ್ತಾ ಇರುತ್ತೆ ಅಕ್ಕಿ ಹಾಕೋದ್ರಿಂದ. ನಮಗೆ ಅಕ್ಕಿ ಬೇಡ ಅಂದರೆ ಅದು ಸ್ಕಿಪ್ ಮಾಡ್ಕೊಳ್ಬೋದು. ಹುರ್ಗಡ್ಲೆ ಮಾತ್ರ ಹಾಕ್ಕೊಂಡ್ರೆ ಅದು ಗಟ್ಟಿ ಬರುತ್ತೆ. ಇದೂ ಬರುತ್ತೆ. ಇನ್ನೊಂದು ಸ್ವಲ್ಪ ಗ್ರೇವಿ ನಮಗೆ ಮಡ್ಕೊಬೇಕು, ಫ್ರಿಜ್ಜಲ್ಲಿ ಇಟ್ಕೊಂಡು ಎಮರ್ಜೆನ್ಸಿಗೆ ಏನಕ್ಕಾದರೂ ಇದ್ದಾಗ, ಊಟ ನಮಗೆ ಸಾರು ಇಷ್ಟ ಆಗಿಲ್ಲ ಅಂದಾಗ ಇದನ್ನು ಎತ್ಕೊಂಡು ಮೊಸರೊಂದು ಇದ್ದರೆ ಮನೆಯಲ್ಲಿ ಈ ಖಾರನ ಹಾಕ್ಕೊಂಡು ನಾವು ಕಲಸ್ಕೊಂಡು ಎನಿ ಟೈಮ್ ಯೂಸ್ ಮಾಡ್ಬೋದು. ಫ್ರಿಜ್ಜಲ್ಲಾದರೆ ಒಂದು ಫಿಫ್ಟೀನ್ ಡೇಸ್ ಇಟ್ಕೊಬೋದಾಗತ್ತೆ. ಹೊರಗಡೆ ಆದರೆ ಒಂದು ಟೂ ಡೇಸ್ ಇರ್ಬೋದು ಅಷ್ಟೇ. ಇದು ಟೂ ಡೇಸು ಇರೋದಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಎಲ್ಲನೂ ವಾಟರ್ ಕಂಟೆಂಟ್ ಹಾಕಿ ಎಲ್ಲ ಮಾಡಿರ್ತೀರಲ್ವ, ಅದಕ್ಕೋಸ್ಕರ. ಫ್ರಿಜ್ಜಲ್ಲಾದರೆ ಒಂದು ವಾರ ಇರುತ್ತೆ ಅಷ್ಟೇ ಅನಿಸುತ್ತೆ. ಚೆನ್ನಾಗಿ ಅದನ್ನು ಚ ನೋಡಿ ಗಟ್ಟಿ ಆಗ್ತಾ ಹೋಗ್ತಾನೆ ಇರುತ್ತೆ. ಅಕ್ಕಿ ಹಾಕಿರೋದ್ರಿಂದ ಅಕ್ಕಿ ಹಾಕಿರೋದ್ರಿಂದ ಅದು ಗಟ್ಟಿ ಆಗ್ತಾ ಹೋಗುತ್ತೆ. ಅದು ಅದಕ್ಕೆ ಫ್ಲೇಮ್ನ ಕಮ್ಮಿ ಮಾಡ್ಕೊಂಬಿಡಿ. ಚೆನ್ನಾಗಿ ಹೀಗೆ ನೀರು ಹಾಕ್ಕೊತ ಹಾಕ್ಕೊತ ನಿಮಗೆ ವಾಟ್ರ್ ಕನ್ಸಿಸ್ಟೆನ್ಸಿ ಎಷ್ಟು ಬೇಕಾಗತ್ತೆ ಅಷ್ಟು ಹಾಕ್ಕೊತ ಹೋಗಿ ಹೀಗೆ ತಿರುಗಿಸ್ತಾ ಇರಬೇಕಾಗತ್ತೆ, ಕೈ ಬಿಡದೆ ತಿರುಗಿಸಿ. ನಮಗೆ ಇದು ಬೇಡ ನಮಗೆ ಅಂದರೆ ಹುರ್ಗಡ್ಲೆ ಮಾತ್ರ ಹಾಕ್ಕೊಬೋದು, ಅಕ್ಕಿನ ಸ್ಕಿಪ್ ಮಾಡ್ಕೊಬೋದು. ಏನಂದರೆ ಅಕ್ಕಿ ಹಾಕ್ಕೊಳ್ಳೋದಾದರೆ ಒಂದು ಅರ್ಧ ಅವರ್ಗೆ ಮುಂಚೆ ಅಕ್ಕಿನ ನೆನೆಸಿಟ್ಕೊಬೇಕಾಗತ್ತೆ. ಅದು ಹುರ್ಗಡ್ಲೆ ಬರೀ ಹುರ್ಗಡ್ಲೆ ಹಾಕ್ಕೊಳ್ಳೋದಾದರೆ ಡೈರೆಕ್ಟಾಗಿ ಹುರ್ಗಡ್ಲೆ ಹಾಕ್ಕೊಂಡು ರುಬ್ಬಿನೂ ಮಾಡ್ಬೋದು. ಒಂಚೂರು ಕಾಯಿ ಹಾಕಲೇಬೇಕಾಗತ್ತೆ. ಈಗ ಇದನ್ನು ಇನ್ನೂ ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ ನನಗೆ. ಇದನ್ನು ಇನ್ನೂ ಸ್ವಲ್ಪ ತೆಳು ಮಾಡ್ಕೊಳ್ತೀನಿ, ನೀರು ಹಾಕ್ಕೊಳ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಈಗ ಚೆನ್ನಾಗಿ ಅದನ್ನು ಸ್ವಲ್ಪ ತಿರುಗಿಸ್ತಾ ಹೋಗಿ ನೋಡಿ, ಇದು ಗಟ್ಟಿನೇ ಇದೆ. ಇನ್ನೂ ಕುದೀತಾ ಬಂದರೆ ಗಟ್ಟಿ ಆಗುತ್ತೆ. ಯಾಕಂದರೆ ಇಲ್ಲಿ ಹುರ್ಗಡ್ಲೆನೂ ಹಾಕಿದ್ದೀರಿ, ಅಕ್ಕಿನೂ ಹಾಕಿದ್ದೀರಲ್ವ, ಅದರಿಂದ ನಾನು ಇದನ್ನು ಅಕ್ಕಿ ಹಾಕಿ ಏನಕ್ಕೆ ಮಾಡಿದ್ದೀನಿ ಅಂದರೆ, ನಾನು ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಎತ್ತಿಟ್ಕೊಳ್ಳೋಣ ಅಂದ್ಬಿಟ್ಟು ನಾನು ಸ್ವಲ್ಪ ಕ್ವಾಂಟಿಟಿನೂ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಇದು ಬೇಗನೂ ಆಗುತ್ತೆ. ದಿಢೀರಂತ ಮನೆಯಲ್ಲಿ ಒಂದೊಂದು ಸಲ ಅಡುಗೆ ಸರಿ ಹೋಗೋದಿಲ್ಲ, ಇಷ್ಟ ಆಗೋದಿಲ್ಲ, ಸಾರು ಇಷ್ಟ ಆಗೋದಿಲ್ಲ ಅಂಥ ಟೈಮಲ್ಲಿ ಇದನ್ನು ಮಾಡಿ ನಾವು ಊಟ ಮಾಡ್ಬೋದಾಗತ್ತೆ. ಇದು ಎಲ್ರಿಗೂ ಇಷ್ಟನೂ ಆಗುತ್ತೆ, ಲೈಟ್ ಫುಡ್ಡಾಗಿರುತ್ತೆ. ನೋಡಿ, ಈ ಥರ ಈ ಕನ್ಸಿಸ್ಟೆನ್ಸಿ ಇರಬೇಕು. ಇಷ್ಟು ತೆಳುಗೆ ನೀರು ಹಾಕ್ಕೊಂಡು ನಾವು ಕಲಿಸ್ಕೊಂಡು ಅದನ್ನು ಕುದಿಯೋಕ್ಕೆ ಬಿಡಬೇಕು. ಚೆನ್ನಾಗಿ ಹೀಗೆ ತಿರುಗಿಸ್ಬೇಕು. ಅದು ಕುದೀತಾ ಬರ್ತಾ ಇದೆ ಅನ್ನೋ ಟೈಮಲ್ಲಿ ಬೇಕಾದರೆ ನೀವು ಸಿಮ್ ಮಾಡಿಬಿಡ್ಬೋದು. ಹೈ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಈಗ ನೋಡಿ, ಒಂದು ಗ್ಲಾಸಲ್ಲಿ ಮಜ್ ಮೊಸರನ್ನ ನಾನು ಮುಕ್ಕಾಲು ಭಾಗ ಹಾಕ್ಕೊಂಡಿದ್ದೀನಿ. ನಾನು ಇವಾಗ ಒಬ್ರಿಗೆ ಮಾತ್ರ ಕಲಿಸ್ತಿದ್ದೀನಿ. ಇದನ್ನು ಸಾರು ಬಿಸಿ ಮಾಡೋಂಗೇನಿಲ್ಲ, ಮಜ್ಜಿಗೆನ ಹಾಕಿ ಒಲೆ ಮೇಲೆ ಇಟ್ಟು ಖಾರನೆಲ್ಲ ಹಾಕಿ ಕುದಿಸ್ಬೇಕು ಅನ್ನೋದೇನಿಲ್ಲ. ಈಗ ಸ್ವಲ್ಪ ಕೋಲಲ್ಲಿ, ಮಂತ್ ಕೋಲಲ್ಲಿ, ಅಂದರೆ ಮಜ್ಜಿಗೆ ಕಡಿತೀರಲ್ಲ ಆ ಕೋಲಲ್ಲಿ ಸ್ವಲ್ಪ ಇದನ್ನು ಕಡ್ಕೊಬೇಕು. ಮೊಸರು ಸಾರು ಮಾಡಬೇಕು ಅಂದರೆ ನೀರೇನು ಜಾಸ್ತಿ ಹಾಕೋದೇನಿಲ್ಲ, ಒಂದು ಸ್ವಲ್ಪ ನೀರು ಹಾಕಿ ಕಡಿದ್ಬಿಟ್ಟು ಇದಕ್ಕೆ ಬೇಕಾದರೆ ನಾವು ಖಾರ ಕಲಿಸ್ಬಿಟ್ರೆ ಆಯಿತು. ನಮಗೆ ಮಜ್ಜಿಗೆ ಸಾರು ಬೇಕು ಅಂದರೆ ಈ ಥರ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಬೇಕಾಗತ್ತೆ ಮಜ್ಜಿಗೆ ಸಾರಾದರೆ. ನಾನು ಹೇಳಿಲ್ಲ ಅವಾಗೇ ಹೇಳ್ದಂಗೆ ಸ್ಟಾರ್ಟಿಂಗಲ್ಲೇ ಟೂ ಇನ್ ಒನ್ ಆಪ್ಷನ್ ಆಗುತ್ತೆ ಇದು. ಮೊಸರು ಸಾರು ಸಹ ಮಾಡ್ಕೊಬೋದು ಇದರಲ್ಲೇನೆ. ನಮಗೆ ಮೊಸರು ಸಾರು ಬೇಡ, ಗಟ್ಟಿ ಸಾರು ಬೇಡ ಅಂದರೆ ಈ ಥರ ನೀರು ಹಾಕ್ಕೊಂಡು ಕಡಿದ್ಬಿಟ್ಟು ಮೊಸರನ್ನ ಅದಕ್ಕೆ ಖಾರ ಹಾಕ್ಕೊಬೇಕು. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ನಮಗೆ ಎಷ್ಟು ಬೇಕು, ಯಾಕಂದರೆ ಅಲ್ಲಿ ಖಾರಕ್ಕೂ ಹಾಕಿದ್ದೀನಲ್ವ, ನೋಡ್ಕೊಂಡು ಹಾಕ್ಕೊಬೋದು. ಉಪ್ಪು ಜಾಸ್ತಿ ಆದರೆ ಊಟ ಮಾಡೋಕ್ಕಾಗೋದಿಲ್ಲ, ಮತ್ತು ಅದಕ್ಕೆ ಇನ್ನೊಂದು ಸ್ವಲ್ಪ ಮೊಸರು ಹಾಕು, ಇನ್ನೊಂದು ಸ್ವಲ್ಪ ಖಾರ ಹಾಕು, ಆಪ್ಷನ್ ಜಾಸ್ತಿ ಆಗಿಬಿಡುತ್ತೆ. ಈಗ ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ ಮಜ್ಜಿಗೆ ಕಡ್ದಿರೋದಕ್ಕೆ. ಈ ಮಜ್ಜಿಗೆ ಕಡಿದ್ಬೇಕಲ್ವ, ಚೆನ್ನಾಗಿ ಕಡಿಬೇಕು. ಈಗ ನೋಡಿ, ನಾನು ಅವಾಗ ಎಷ್ಟು ನೀರು ಹಾಕಿದೆ, ಮತ್ತೆ ತಿರ್ಗಾ ಅದು ಗಟ್ಟಿ ಆಗ್ತಾನೇ ಹೋಗುತ್ತೆ. ಅದಕ್ಕೆ ಸ್ವಲ್ಪ ಕುದೀತಾ ಇದ್ದಾಗೆ, ಯಾಕಂದರೆ ಇಲ್ಲಿ ಆಲ್ರೆಡಿ ನಾವು ಈರುಳ್ಳಿ, ಬೆಳ್ಳುಳ್ಳಿ, ಹುರುಳಿಕಾಯಿ ಎಲ್ಲ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡಿದ್ದೀರಿ. ಮಸಾಲೆನೂ ಸಹ ನಾನು ಹಸಿಮೆಣ್ಸಿನ್ಕಾಯಿನೂ ಚೆನ್ನಾಗಿ ಎಣ್ಣೆಯಲ್ಲೇ ಹುರಿದಿಟ್ಕೊಂಡಿದ್ದೆ. ನಮಗೇನಂದರೆ ಅಕ್ಕಿ ಹಿಟ್ಟು ಇದು ಮಾತ್ರ ಸ್ವಲ್ಪ ಗಟ್ಟಿಯಾಗಿ ಬೆಂದ್ಕೊಬೇಕಾಗಿತ್ತು, ಅದು ಸ್ವಲ್ಪ ಸಾಫ್ಟ್ ಆಗಬೇಕಾಗಿತ್ತು ಹುರ್ಗಡ್ಲೆನೂ ಅಕ್ಕಿ. ಇವಾಗ ನೋಡಿ, ಇದು ಕಲಿಸ್ತೀನಿ. ಈಗ ಇದೇ ಖಾರ ಸ್ವಲ್ಪ ತಣ್ಣಗಾಗಬೇಕು. ಖಾರ ಮೊಸ್ರಿಗೆ ಹಾಕೋಕ್ಕಿಂತ ಮುಂಚೆ ಈ ಮಸಾಲೆ ಏನಿದೆ ಸ್ವಲ್ಪ ಕೂಲ್ ಆಗಬೇಕು, ಪೂರ್ತಿ ತಣ್ಣಗೆ ಆಗಬೇಕಾಗತ್ತೆ. ಇಲ್ಲ ಬಿಸಿನಲ್ಲೇ ಹಾಕಿದ್ರೆ ಅದೇನಾಗುತ್ತೆ, ಮೊಸರು ಒಡೆದೋಗತ್ತೆ. ಅದಕ್ಕೋಸ್ಕರ ನಮಗೆ ಎಷ್ಟು ಖಾರ ಬೇಕು, ಎಷ್ಟು ಗಟ್ಟಿ ಬೇಕು ಅದನ್ನು ನೋಡಿಕೊಂಡು ನೀವು ಮಜ್ಜಿಗೆಗೆ ಈ ಖಾರನ ಕಲಿಸ್ಕೊಳ್ಳಿ. ಇದು ತುಂಬ ಚೆನ್ನಾಗಿರುತ್ತೆ. ಲೈಟ್ ಫುಡ್ಡು, ಒಂದು ಅನ್ನ ಮಾಡಿಕೊಂಡು ಈ ಸಾರು ಮಾಡ್ಕೊಂಬಿಟ್ರೆ ಬೇಗನೂ ಆಗುತ್ತೆ. ಜೊತೆಗೆ ಒಂದು ಹಪ್ಪಳ ಇದ್ದರೂ ಸಾಕಾಗತ್ತೆ. ಒನ್ ಟೈಮು ಆಫೀಸ್ಗೆ ಹೋಗಿ ಬಂದಿರ್ತೀರಿ, ಕೆಲವೊಂದು ಸಲ ತರಕಾರಿ ಇರೋದಿಲ್ಲ, ಅಯ್ಯೋ ಹೋಗಿ ತರೋರು ಯಾರಪ್ಪ ಅಂತ ಮೂಡು ಇರೋದೇ ಇಲ್ಲ ಕೆಲವೊಂದೊಂದು ಸಲ ಅಡುಗೆ ಮಾಡೋದಕ್ಕೆ. ಆ ಟೈಮಲ್ಲಿ ಇದು ದಿಢೀರಂತ ಆಗುತ್ತೆ, ಬೇಗನೂ ಆಗುತ್ತೆ, ಎಲ್ರಿಗೂ ಇಷ್ಟನೂ ಆಗುತ್ತೆ. ಈಗ ನಾನು ಹಪ್ಪಳ ಇಟ್ಟು ಮತ್ತು ಒಂದು ಅನ್ನ ಮಾಡಿ ಇಟ್ಟಿದ್ದೆ, ಮಜ್ಜಿಗೆ ಸಾರು ಮಾಡಿದ್ದೆ, ಮಧ್ಯಾಹ್ನಕ್ಕೆ ಮಾಡಿದ್ದೆ. ಈ ಸಮ್ಮರ್ ಟೈಮಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಸಮ್ಮರಲ್ಲಿ ಅಲ್ಟಿಮೇಟ್ ಇದು, ಬೇಗನೂ ಆಗುತ್ತೆ, ತಂಪಾಗೂ ಇರುತ್ತೆ. ಮಜ್ಜಿಗೆ ಸಾರು ತಿನ್ನೋಕ್ಕೂ ಅಷ್ಟು ರುಚಿಯಾಗಿರುತ್ತೆ. ಪ್ರತಿಯೊಂದು ಇರುತ್ತಲ್ಲ ಇದರೊಳಗೆ, ಈರುಳ್ಳಿ, ಬೆಳ್ಳುಳ್ಳಿ, ಮಧ್ಯ ಮಧ್ಯದಲ್ಲಿ ಒಂದೊಂದು ತರಕಾರಿ ಸಿಗುತ್ತೆ. ಕಾಳು ಹಾಕ್ಕೊಳ್ಳಿ, ನಾನು ಹೇಳ್ದಂಗೆ ಕಡಲೆಕಾಳು ಹಾಕ್ಕೊಂಡ್ರೆ ಮಾತ್ರ ಅಲ್ಟಿಮೇಟಾಗಿರುತ್ತೆ. ಮಧ್ಯ ಮಧ್ಯೆ ಬಾಯಿಗೆ ಸಿಗ್ತಾಯಿದ್ರೆ ಅದು ತಿನ್ನೋ ಟೈಮಲ್ಲಿ ಬೋರ್ ಅನ್ಸೋದಿಲ್ಲ. ಇದನ್ನು ಮಾಡ್ಕೊಳ್ಳಿ, ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಬೆಲ್ ಐಕಾನ್ ಕೊಡಿ, ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. ಈಗ ನೋಡಿ, ನಾನು ಸಾರು ಜಾಸ್ತಿ ಹಾಕ್ಕೊಳ್ಳೋದಿಲ್ಲ ಅನ್ನಕ್ಕೆ. ನಾನು ಸ್ವಲ್ಪ ಸಾರು ಕಡಿಮೆನೇ, ನಾನು ಯೂಶ್ವಲಿ ಯಾವುದೇ ಸಾರಾದ್ರೂ ಅನ್ನಕ್ಕೆ ಮಾತ್ರ ಸ್ವಲ್ಪ ಸಾರು ಕಮ್ಮಿನೇ ಹಾಕ್ಕೊಳ್ಳೋದು. ಮಜ್ಜಿಗೆ ಸಾರು ಅಂದರೆ ಇನ್ನೂ ತುಂಬ ಮಜ್ಜಿಗೆ ಆ ಸಾರನ್ನ ಜಾಸ್ತಿ ಹಾಕ್ಕೊಂಡು ಅನ್ನಕ್ಕೆ ಕಲಿಸ್ಕೊತೀನಿ, ಆ ಟೇಸ್ಟು ಸೂಪರಾಗಿರುತ್ತೆ. ನಾನು ಯೂಶ್ವಲಿ ಸಾರು ಕಡಿಮೆನೇ ಅನ್ನಕ್ಕೆ. ನಾನು ಅನ್ನ ಯಾವುದೇ ಅನ್ನ ಸಾರು ತಿನ್ನಬೇಕಾದ್ರೂ ಸಾರು ಸ್ವಲ್ಪ ತುಂಬ ಕಮ್ಮಿ. ನಾನು ನೋಡಿ ಮಜ್ಜಿಗೆ ಸಾರನ್ನೇ ನಾನು ಇಷ್ಟು ಕಡಿಮೆಗೆ ಹಾಕ್ಕೊಂಡಿದ್ದೀನಿ. ಇನ್ನು ಬೇರೆ ಸಾರಾದರೆ, ಗಟ್ಟಿ ಸಾರೆಲ್ಲ ಆದರೆ ಇನ್ನೂ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳೋದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಅನ್ನಕ್ಕೆ ಹಾಕ್ಕೊಂಡು ಕಲಿಸ್ಕೊಂಡು ತಿನ್ನಿ. ನಾನು ಹಪ್ಪಳ ಮಾತ್ರ ಮಾಡಿದ್ದೆ ಇವತ್ತು, ಬೇಗ ಆಗುತ್ತೆ ಅಂದ್ಬಿಟ್ಟು, ಲೈಟ್ ಫುಡ್ಡಾಗಿರುತ್ತೆ ಅಂದ್ಬಿಟ್ಟು. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ನಿಮಗೆ ಗಟ್ಟಿ ಸಾರು, ಕೆಲವ್ರಿಗೆ ಗಟ್ಟಿ ಸಾರು ಬೇಕು ಅಂತಾರೆ, ಅಂಥವ್ರು ಬೇಕಾದರೆ ಮೊಸರು, ಮೊಸರಿಗೆ ಒಂಚೂರು ನೀರು ಹಾಕಿ ಕಲಿಸ್ಕೊಂಡ್ರೆ ಅದು ಮೊಸರು ಸಾರಾಗುತ್ತೆ. ಇದು ಮಜ್ಜಿಗೆ ಸಾರು ಮಾಡಿದ್ದೀನಿ. ಸಪೋರ್ಟ್ ಮಾಡಿ. Thank you for watching. Bye.